ನಮಸ್ತೆ, PaviPallavi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರಾ, ಹಾಗೆ ನನಗೆ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಸಪೋರ್ಟ್ ಮಾಡಲಿಕ್ಕೆ ಮರೆಯಬೇಡಿ. ಹಾಗೆ ಇವತ್ತು ಮಂಗಳೂರಿನಲ್ಲಿ ತುಂಬ ಮಳೆ, ಮೊನ್ನೆಯಿಂದಲೂ ತುಂಬ ಮಳೆ ಬರ್ತಾ ಇದೆ. ಇವತ್ತು ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಅಂತಿತ್ತು, ಡಿ ಸಿ ರಜೆ ಅನೌನ್ಸ್ ಮಾಡಿದರು. ಹಾಂ, ಮೊನ್ನೆ ಮಾಡಿದರೆ ಒಳ್ಳೇದಿತ್ತು, ಅವ್ರಿಗೂ ಗೊತ್ತಿರಲಿಲ್ಲ. ಬೆಳಿಗ್ಗೆ ಬೆಳಿಗ್ಗೆನೇ ಎಲ್ಲ ಸ್ಕೂಲ್ಗೆ ರೆಡಿ ಆದ ನಂತರ ನಮಗೆ ಡಿ ಸಿ ಆರ್ಡರ್ ರಜೆ ಅಂತ ಸ್ಕೂಲ್ ಕಡೆಯಿಂದ ಬಂತು. ಹಾಗೆ ಈ ಮಳೆಗೆ ನನ್ನ ವಾಯ್ಸ ನಿಮಗೆ ಸ್ವಲ್ಪ ಚಿಕ್ಕದಾಗಿ ಕೇಳಿಸ್ಬೋದು, ನೀವು ಅಡ್ಜಸ್ಟ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಂತ ನನಗೆ ಗೊತ್ತು. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನಮ್ಮ ಬಾಳ ಸಂಗತಿ ಅಂದರೆ, ನಾವು ಈಗ ಮದುವೆಯಾಗಿ ಹೊರಟಿರುವಂತಹ ಹುಡುಗ ಇಲ್ಲಾಂದರೆ ಹುಡುಗಿ ಯಾರು ಆಗಿರ್ಬೋದು, ನಾವು ಏನೆಲ್ಲ ಕನಸ್ಕೊಂಡು ಮದುವೆ ಆಗಿರ್ತೀವಿ. ಆದರೆ ಮದುವೆ ಆದ ನಂತರ ಕೆಲವು ಥರದ ವ್ಯಕ್ತಿಗಳು ನಮ್ಮ ಲೈಫಲ್ಲಿ ಬಂದರೆ ಅಂತೂ ನಮಗೆ ನೆಮ್ಮದಿನೇ ಇರಲ್ಲ. ಲೈಫಿನ ಕೊನೆ ತನಕ ಏನು ಮಾಡೋಕ್ಕಾಗಲ್ಲ. ಕೆಲವರು ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಲೈಫ್ ಮಾಡ್ತಾರೆ, ಇನ್ನು ಕೆಲವರು ಮನಸ್ತಾಪ ಬಂದು ಡೈವರ್ಸು ಬಿಟ್ಟು ಬಿಡುವುದು ಎಲ್ಲ ಇದ್ದೇ ಇರುತ್ತೆ. ಬನ್ನಿ, ಅಂತಹ ವ್ಯಕ್ತಿಗಳು ಗುಣ ಸ್ವಭಾವ ಹೇಗಿರುತ್ತೆ ಅನ್ನೋದರ ಬಗ್ಗೆ ನನಗೆ ಗೊತ್ತಿರುವ ಕೆಲವು ವಿಷಯವನ್ನು ನಾನಿಲ್ಲಿ ಟಿಕ್ ಹಾಕ್ಕೊಂಡಿದ್ದೇನೆ. ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಒಂದು ಗಂಡ ಹೆಂಡತಿ ಸಂಬಂಧವೇ, ನಾನು ಹೇಳುವ ಪ್ರಕಾರ ಗಂಡ ಹೆಂಡತಿ ಸಂಬಂಧದಲ್ಲೇ ಎಲ್ಲ ವಿಷಯ ಸ್ಟಾರ್ಟ್ ಆಗೋದು ಅಲ್ಲೇ ಅಲ್ವಾ. ಈಗ ಒಂದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಮದುವೆಗಿಂತ ಮುಂಚೆ ಅವರು ಉಂಡಾಡಿ ಗುಂಡನ್ ಥರ ಇರ್ತಾರೆ ಹುಡುಗರು ಅಲ್ವಾ. ಹೆಚ್ಚಿನವರಂತ ನಾನು ಹೇಳಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಜನ, ಫಿಫ್ಟಿ ಪರ್ಸೆಂಟ್ ಹುಡುಗರಿಗೆ ಮದುವೆಗಿಂತ ಮುಂಚೆನೇ ಮನೆ ಜವಾಬ್ದಾರಿ, ಅಕ್ಕ ತಂಗಿಯ ಜವಾಬ್ದಾರಿ, ತಂದೆ ತಾಯಿಯ ಜವಾಬ್ದಾರಿ ಎಲ್ಲನೂ ಇರುತ್ತೆ. ಅವರಿಗೆ ಜವಾಬ್ದಾರಿ ಏನು ಅಂತ ಗೊತ್ತಿರುತ್ತೆ. ಆದರೆ ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಇರ್ತಾರೆ ಅಲ್ವಾ, ಅಂಥವ್ರು ಹೇಗಿರ್ತಾರೆ ಅಂದರೆ ಅವರಿಗೆ ಮನೆ ಯಾವ ಜವಾಬ್ದಾರಿನೂ ಇರಲ್ಲ ಮದುವೆ ಮದುವೆಗಿಂತ ಮುಂಚೆ. ಉಂಡಾಡಿ ಗುಂಡನ್ ಥರ ಖುಷಿ ಬಂದ ಥರ ಇರ್ತಾರೆ. ಫ್ರೆಂಡ್ಸ್ಗಳ ಜೊತೆ ಹೋಗ್ತಾ ಬರ್ತಾ ಜಾಲಿ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾರೆ. ಅವ್ರಿಗೆ ಎಲ್ಲಿ ಇಷ್ಟ ಇದೆಯೋ ಅಲ್ಲಿ ಎಲ್ಲ ಇಟ್ಕೊಂಡೆಲ್ಲ ಇರ್ತಾರೆ. ಇನ್ನು ಹೇಳಬೇಕಂದ್ರೆ ಪಾರ್ಟಿ ಪಬ್ಬು ಅದು ಇದ್ದೇ ಇರುತ್ತೆ ಅಲ್ವಾ ಹೆಚ್ಚಿನ ಹುಡುಗರಿಗೆ. ಹಾಗೆ ಹುಡುಗಿಯರು ಸಹ ಹಾಗೆ ಮದುವೆ ಆಗೋಕ್ಕಿಂತ ಮುಂಚೆ ಕಾಲೇಜು ಫ್ರೆಂಡ್ಸು ಅದು ಇದು ಅಂತ ತಿರುಗಾಡ್ಕೊಂಡು ಅವ್ರಿಗಿಷ್ಟ ಬಂದದ ಡ್ರೆಸ್ ಹಾಕ್ಕೊಂಡು ಎಲ್ಲ ಆರಾಮ್ಸೆ ಇರ್ತಾರೆ. ಆದರೆ ಮದುವೆ ಅಂತ ಬಂದ ನಂತರ ಆ ಜೀವನದಲ್ಲಿ ಲೈಫಲ್ಲಿ ಚೇಂಜಸ್ ಬೇಕೇ, ಒಂದು ಜವಾಬ್ದಾರಿ ಅನ್ನೋದು ಇದ್ದೇ ಇರುತ್ತೆ. ಒಂದು ಜವಾಬ್ದಾರಿ ಅನ್ನೋದು ಹೇಗಿರುತ್ತೆ ಅಂದರೆ, ನನ್ನ ಪ್ರಕಾರ ನಾವೀಗ ಖಾಲಿ ಆರಾಮ್ಸೆ ನಡ್ಕೊಂಡು ಹೋಗೋರು ಒಂದು ಬ್ಯಾಗನ್ನು ತಗೊಂಡು ಹೋದಾಗೆ ಅದರ ವೆಯ್ಟ್ ನಮ್ಮ ಮೇಲೆ ಇದ್ದೇ ಇರುತ್ತೆ. ನಮ್ಮ ಹತ್ರ ಒಂದು ಬ್ಯಾಗ್ ನಾವು ಕ್ಯಾರಿ ಮಾಡ್ಕೋತಾ ಹೋಗ್ತಿದ್ದೀವಿ ಅಂತ ನಮಗೆ ನೆನಪಿರಬೇಕಾಗುತ್ತೆ. ನಾನೊಂದು ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ. ಹಾಗಿರುವಾಗ ಮುಂದೆ ಸಂಸಾರ, ಮನೆ, ಮಕ್ಕಳು ಅಂತ ಬಂದಾಗಲೂ ನಾವು ಈ ಥರನೇ ಬೇಜವಾಬ್ದಾರಿಯಿಂದ ನಡ್ಕೊಂಡ್ರೆ ಖಂಡಿತ ಆ ಸಂಸಾರದಲ್ಲಿ ಒಳ್ಳೆ ರೀತಿಯಲ್ಲಿ ಇರಲಿಕ್ಕೆ ಆಗಲ್ಲ. ಹೆಚ್ಚಿನವರಿಗೆ ನಾನು ಹೇಳ್ತೀನಿ, ಇದರಲ್ಲಿ ಜಾಸ್ತಿಯಾಗಿ ಹುಡುಗರಂತೂ ಬೇಜವಾಬ್ದಾರಿತನದಿಂದ ಇದ್ದರೆ ಹುಡುಗಿಯರ ಜೀವನ ಅಂತೂ ಹೇಳೋದೇ ಬೇಡ. ಅದು ದಿನ ದಿನ ನಾವು ಬದುಕಿರ್ತೇವೆ, ಆದರೆ ಸತ್ತು ಬದುಕಿರುವಂತಹ ಜೀವನ ನಮ್ಮದಾಗಿರುತ್ತೆ. ಹಾಗೆ ಹುಡುಗರಿಗೂ ತುಂಬ ಕಷ್ಟ ಆಗುತ್ತೆ ಆ ಥರ ಹುಡುಗರಿದ್ದರೆ. ಅವರು ಯಾವಾಗ ನೋಡಿದರೂ ಅಂದರೆ ಒಂದು ಹುಡುಗರು ಜಾಸ್ತಿಯಾಗಿ ಪಾಪ ಹೊರಗಡೆ ಹೋಗಿ ದುಡಿತಾ ಬರ್ತಾರೆ. ಈಗ ಹುಡುಗಿರು ಎಲ್ಲ ದುಡಿತಾರೆ, ಆದರೂ ನಾನು ಹೇಳಿದ್ದು ಹೆಚ್ಚಿನ ಕಡೆಗಳಲ್ಲಿ ಹುಡುಗಿರು ಬಂದ ತಕ್ಷಣ ಅವ್ರದ್ದಿದ್ದೇ ಇರ್ತದೆ ನೋಡಿ, ಪಕ್ಕದ ಮನೆಯವರು ಹೋಲಿಕೆ ಜಾಸ್ತಿ ಆಗಿರುತ್ತೆ. ನನ್ನ ಪ್ರಕಾರ ಫ್ಯಾಮಿಲಿಯಲ್ಲಿ ಹೋಲಿಕೆ ಮಾಡೋದು ಅಂದರೆ, ಈಗ ಮಕ್ಕಳಿಗೆ ರಜೆ ಸಿಕ್ಕಿತು ನೋಡಿ, ಅವ್ರು ಅಲ್ಲಿಗೆ ಟ್ರಿಪ್ ಹೋದರು, ಇಲ್ಲಿಗೆ ಟ್ರಿಪ್ ಹೋದರು, ನೀವು ನಮಗೆ ಎಲ್ಲಿ ಕರ್ಕೊಂಡು ಹೋಗಲಿಲ್ಲ, ಆ ಥರ ಎಲ್ಲ ಗಂಡನನ್ನು ಬಂದ ತಕ್ಷಣ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ. ಆಗ ಗಂಡನಿಗೆ ಯಾಕಪ್ಪ ಮನೆಗೆ ಬಂದೆ ಅನ್ನುವಂತಹ ಪರಿಸ್ಥಿತಿ ತಂದೊಡ್ಡು ಬಿಡ್ತಾರೆ. ಕೇವಲ ಒಂದು ಟ್ರಿಪ್ ಅಂತ ಅಲ್ಲ, ಪ್ರತಿಯೊಂದರಲ್ಲೂ ಹೋಲಿಕೆ ಮಾಡ್ತಾ ಇರ್ತಾರೆ. ನೋಡಿ, ಅವರು ಗಾಡಿ ತಗೊಂಡ್ರು, ಬೈಕ್ ತಗೊಂಡ್ರು, ಅದು ತಗೊಂಡ್ರು, ಸೈಟ್ ತಗೊಂಡ್ರು, ಮನೆ ತಗೊಂಡ್ರು, ನೀವು ಏನು ಮಾಡಿಲ್ಲ, ಆ ಥರ ಎಲ್ಲ. ಅದೊಂದು ಪಾಯಿಂಟ್. ಹಾಗೆ ಹುಡುಗರು ಏನು ಕಮ್ಮಿ ಇರಲ್ಲ, ಅವರು ಅಷ್ಟೇ ಹುಡುಗರಿಗೆ ನೋಡು ಏನಾದರೂ ಒಂದು ಬುದ್ಧಿ ಮಾತಿಗೆ ಹೇಳ್ತಾರೆ ನೋಡು, ಆ ಥರ ಎಲ್ಲ ನೀನೇನು ಮುಂಚೆ ಮದುವೆಗಿಂತ ಮುಂಚೆ ಯಾವ ಥರ ಡ್ರೆಸ್ ಮಾಡಿದ್ರು ತೊಂದರೆ ಇಲ್ಲ, ಆ ಥರ ನೀನು ಹೋಗಬೇಡ, ಈ ಥರ ಹೋಗಬೇಡ ಅಂದರೆ ಈ ಹುಡುಗಿರು ಏನು ಮಾಡ್ತಾರೆ ಅಂದರೆ ಅದಕ್ಕಿಂತ ಜಾಸ್ತಿನೇ ಮಾಡ್ತಾರೆ, ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ಮಾಡ್ತಾರೆ. ಈಗ ಅವರೊಂದು ಸುಸ್ತಾಗಿ ಬರ್ತಾರೆ, ಆನ್ಲೈನಲ್ಲಿ ವರ್ಕ್ ಇರುತ್ತೆ, ನಮ್ಮ ಹುಡುಗರೇ ಆಗಿರ್ಬೋದು, ಅದು ಹುಡುಗಿರು ಅಷ್ಟೇ. ಈಗ ಒಂದು ಆನ್ಲೈನಲ್ಲಿ ವರ್ಕ್ ಮಾಡುವವರಾದರೆ ಹುಡುಗರು ಏನೇ ಅನಿಸ್ಕೋತಾರೆ ಅಂದರೆ ಗಂಡಂದಿರು, ಅವಳು ಯಾರ ಜೊತೆನೂ ಮಾತಾಡ್ತಿದ್ದಾಳೆ, ಏನೋ ಟೈಮ್ ಪಾಸ್ ಮಾಡ್ತಾರೆ, ನಾನು ಮೊಬೈಲ್ ಇಟ್ಕೋತೀನಿ ಅಂತ ಹುಡುಗರು ಹಠಕ್ಕೆ ಬೀಳ್ತಾರೆ. ಯಾವತ್ತೂ ನಾವು ಒಬ್ರಿಗೊಬ್ರು ಆ ವಿಷಯದಲ್ಲಿ ಅರ್ಥ ಮಾಡ್ಕೋಬೇಕು. ಈ ಅವರು ಮಾಡಿದರು ನಾನು ಮಾಡ್ತೀನಿ, ನಾನು ಮಾಡಿದರು ಅವರು ಮಾಡ್ತೇನೆ ಅಂತ ಒಬ್ರಿಗಿಂತ ಒಬ್ಬರು ಜಾಸ್ತಿ ಮಾಡ್ತಾ ಹೋದರೆ ಫ್ಯಾಮಿಲಿಯಲ್ಲಿ ಇದು ತುಂಬ ಕಷ್ಟನೇ. ಹಾಗೆ ಏನೇ ಮಾಡಿದರೂ ತಪ್ಪು ಹುಡುಕುವಂಥದ್ದು, ಗಂಡಂದಿರು ಏನೇ ತಂದು ಕೊಡಲಿ ಅವರಿಗೆ ಸಮಾಧಾನ ಅಂತ ಇರುವುದೇ ಇಲ್ಲ. ಏನು ತಂದು ಕೊಟ್ಟರು ಇದು ಚೆನ್ನಾಗಿಲ್ಲ, ಅದು ಚ ಅವರು ತಂದದ್ದು ಅದು ಚೆನ್ನಾಗಿತ್ತು, ನೀವು ಆ ಥರ ತರಬಾರ್ದಿತ್ತು, ಈ ಥರ ತರಬೇಕಿತ್ತು, ಆ ಥರ ಎಲ್ಲ. ಹಾಗೆ ಮಕ್ಕಳನ್ನು ಸಹ ಹಾಗೆ ಅವರು ಅಂದರೆ ಅವರಿಗೆ ಸ್ವಲ್ಪ ಹೊರಗಡೆ ಎಲ್ಲ ತಿರುಗಾಡೋದೆಲ್ಲ ಜಾಸ್ತಿ ಇರ್ತದೆ ಅಲ್ವಾ, ಮದುವೆಗಿಂತ ಮುಂಚೆ ಆ ಥರ ಇದ್ದವ್ರು ತಾನೆ. ಮಕ್ಕಳನ್ನು ಸಹ ಹಾಗೆ ಪಕ್ಕದ ಮನೆಯಲ್ಲೋ ಇನ್ನೊಂದು ಕಡೆ ಬೇಬಿ ಸಿಟ್ ಎಲ್ಲೆಲ್ಲೋ ಬಿಟ್ಟೆಲ್ಲ ಜವಾಬ್ದಾರಿ ಇರಲ್ಲ, ತಿರುಗಾಡ್ಕೊಂಡು ಬರೋದು. ಸಂಜೆ ಸಂಜೆ ಗಂಡ ಕೇಳುವಾಗ ಅದಕ್ಕೆ ಏನೇನೆಲ್ಲ ಆನ್ಸರ್, ಬೇಜವಾಬ್ದಾರಿತನದ ಉತ್ತರ ಹೀಗೆಲ್ಲ ಇರುವಾಗ ಗ ಹುಡುಗರು ಅಷ್ಟೇ, ಮುಂಚೆಲ್ಲ ಲೇಟಾಗಿ ಎಲ್ಲ ಮನೆಗೆ ಬಂದರೂ ತೊಂದರೆ ಇರ್ತಿರ್ಲಿಲ್ಲ, ಅವ್ರಿಗೆ ಮದುವೆ ಆಗಿರಲಿಲ್ಲ, ಅಷ್ಟಾಗಿ ಜವಾಬ್ದಾರಿ ಒಂದು ಇರ್ತಿರ್ಲಿಲ್ಲ. ಈಗ ಒಂದು ಮನೆಯಲ್ಲಿ ಹೆಂಡತಿ ಮಕ್ಕಳು ಕಾಯ್ತಾ ಇರ್ತಾರೆ ಅನ್ನುವ ಪರಿಜ್ಞಾನವೂ ಅವರಿಗೆ ಇರಲ್ಲ. ಜವಾಬ್ದಾರಿ ಅನ್ನೋದು ಅದಕ್ಕಿಂತ ಮುಂಚೆ ಇರಲ್ಲ. ಏನು ಮನೆಗೇನು ತರಬೇಕು ತರಬಾರ್ದು ಅದೆಲ್ಲ ಏನಿರಲ್ಲ, ಬೇಕಾಬಿಟ್ಟಿ ಬರುವುದು ಆ ಥರ ಎಲ್ಲ ಹಾಕ್ಕೊಂಡು ಹೋದರೆ ಇಂತಹ ಜನರಿಂದ ನಮಗೆ ಜೀವನ ಪರ್ಯಂತ ಯಾವತ್ತೂ ನೆಮ್ಮದಿ ಇರಲ್ಲ. ಯಾಕಪ್ಪ ಮದುವೆ ಆಗಿದ್ದೀನಿ ಅಂತ ನರಕ ಆಗಿ ಬರುತ್ತೆ. ಅದೇ ನಾನು ಹಾಗೆ ಹೇಳಿದಾಗೆ ನಾವು ಬದುಕಿದ್ದು ಸತ್ತ ಥರ ಬದುಕಿರಬೇಕಾಗುತ್ತೆ. ನುಂಗುವಾಗೂ ಇಲ್ಲ, ಉಗುಳು ಹಾಗೂ ಇಲ್ಲ, ಬಿಸಿ ತುಪ್ಪದಂತೆ ಏನು ಮಾಡಲಿಕ್ಕೂ ಆಗಲ್ಲ. ಈಗ ಏನು ಮಾಡಲಿಕ್ಕೂ ಆಗಲ್ಲ. ಕೆಲವರಂತೂ ಈ ಈ ಟೈಮಲ್ಲೆಲ್ಲ ತುಂಬ ಎಷ್ಟು ಅಂತ ಸಹಿಸ್ಕೋತಾರೆ ಅಲ್ವಾ. ಹೀಗಿರಬೇಕಾದ್ರೆ ಸಂಸಾರ ಖಂಡಿತ ಹಾಳಾಗ್ತದೆ.
ಗಂಡ ಹೆಂಡತಿ ದೂರ ಆಗುವಂತಹ ಒಂದು ಪ್ರಮೇಯ ಈ ಟೈಮಲ್ಲಿ ಜಾಸ್ತಿ ಬರ್ತದೆ. ಆದ್ದರಿಂದ ಆದಷ್ಟು ನಮ್ಮ ಹಾಸಿಗೆ ಇದ್ದಷ್ಟೇ ನಾವು ಕಾಲು ಚಾಚಬೇಕು. ನೋಡಿ, ಪಕ್ಕದ ಮನೆಯವರಿಗೆ ಸ್ಯಾಲ್ರಿ ಜಾಸ್ತಿ ಇರ್ಬೋದು, ನಿಮ್ಮ ಗಂಡನಿಗೆ ಕಡಿಮೆ ಇರ್ಬೋದು, ಅದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು. ಒಬ್ಬರ ಥರ ಒಬ್ಬರು ಇರಲಿಕ್ಕೆ ಆಗಲ್ಲ ಅಲ್ವಾ? ಹಾಗೆ ನಾವು ಎಷ್ಟಿದೆಯೋ ಅಷ್ಟರಲ್ಲೇ ಒಳ್ಳೆ ರೀತಿಯಲ್ಲಿ ಸಂಸಾರ ಮಾಡಿಕೊಂಡು ಖುಷಿಯಾಗಿರುವ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಇದು ಎಂಡಲ್ಲ, ಇದು ಆರಂಭ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.